ಅಂತ ಅಂದ್ರೆ ನಿಜಕ್ಕೂ ಅವರ ಒಂದು ಡೆಡಿಕೇಶನ್ ಯಾವ ರೀತಿ ಇದೆ ಅಂತೇಳಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಪರಿಶಿಷ್ಟ ಜಾತಿ ಜನಾಂಗದ ವತಿಯಿಂದ ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದಂತ ಏಕೈಕ ವ್ಯಕ್ತಿ ನಮ್ಮ ಸನ್ಮಾನ್ಯ ಲೋಕೇಶ್ ನಾಯ್ಕ್ ಅವರು. ಹಾಗಾಗಿ ಎಲ್ಲರ ಪರವಾಗಿ ಎಲ್ಲರ ಒಂದು ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ನಾವು ಈ ಸಂದರ್ಭದಲ್ಲಿ ನಮ್ಮ ಸಮಸ್ತ ಹೊನ್ನಾಳಿ ತಾಲೂಕಿನ ಬಂಜಾರ ಸಮಾಜದ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಮಟ್ಟದಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂತಹ ಕೊಡುಗೆಯನ್ನು ಕೊಟ್ಟಿದೆ. ಪ್ರಾಯಶಃ ನನ್ನ ಮುಖ ಯಾರಿಗೂ ಕೂಡ ಗೊತ್ತಿರ್ಲಿಕ್ಕಿಲ್ಲ. ಆ ನೆಲವನ್ನೇ ತಾಂಡ ಅಂತ ಕೂಡ್ಲೇ ಇವತ್ತು ಲೋಕೇಶ್ ನಾಯ್ಕು, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ ದೊಡ್ಡ ಮಟ್ಟದಲ್ಲಿ ವೈರಲ್ ಮಾಡಿ ಇವತ್ತು ಸಾಮಾಜಿಕ ಮಾಧ್ಯಮಗಳು ನನ್ನನ್ನು ಆ ಮಟ್ಟಕ್ಕೆ ತೆಗೆದುಕೊಂಡೋದು. ನನಗೊಂದು ಸೋಜಿಗ ಅಂತೇಳಿ ಅನ್ನಿಸ್ತು. ಏನು ಅಂದ್ರೆ, ಉಮೇಶ್ ಅಣ್ಣ ಬಂದ್ಬಿಟ್ಟು ಸನ್ಮಾನ್ಯ ಸ್ಪೀಕರ್ ಅವರಿಗೆ ನನಗೆ ಪ್ರಶಸ್ತಿಯನ್ನು ಕೊಡಿಸಬೇಕು ಅಂತೇಳಿ ಕೇಳಿದ್ರು. ನನಗೆ ಅನ್ನಿಸ್ತದೆ, ನನ್ನಂತಹ ಈ ಕುಗ್ರಾಮದಲ್ಲಿ ಉಳಿದಿರ್ತಕ್ಕಂಥ ವ್ಯಕ್ತಿ ಇವತ್ತು ಯೂನಿವರ್ಸಿಟಿಯಿಂದ ಎರಡೇ ಎರಡು ಪ್ರಪೋಸಲ್ಲು ಸ್ಟೇಟ್ ಗೌರ್ಮೆಂಟ್ಗೆ ಹೋಗ್ತದೆ. ಇವತ್ತು ನಮ್ಮ ಸ್ಟೇಟಲ್ಲಿ 36 ಯೂನಿವರ್ಸಿಟಿ ಇದೆ, 72 ಪ್ರಪೋಸಲ್ ಹೋಗ್ತದೆ. 72 ಪ್ರಪೋಸಲ್ ಅಲ್ಲಿ ಒಂದು ಮೆನ್ನು, ಒಂದು ವುಮೆನ್ನು, ಎರಡೇ ಎರಡು ಸೆಂಟ್ರಲ್ ಹೋಗ್ತದೆ. ಆ ಎರಡರಲ್ಲಿ ನಾನೊಬ್ಬ. ಕರ್ನಾಟಕ ಸರ್ಕಾರಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ, ನನ್ನ ತಂದೆಯ ಸ್ವರೂಪರಾಗಿರ್ತಕ್ಕಂಥ ರುದ್ರಪ್ಪ ಲಮಾಣಿ ಸಾಹೇಬ್ರವರ ಸರ್ಕಾರ ನನ್ನ ಆ ಒಂದು ಪ್ರಪೋಸಲ್ ಅನ್ನು ಪುರಸ್ಕಾರ ಮಾಡಿ ಕಳಿಸಿದೆ. ಇನ್ನೊಂದು ಮಾತನ್ನ ಹೇಳ್ತೇನೆ, 28 ರಾಜ್ಯಗಳ ಇದೆ, 8 ಕೇಂದ್ರಾಡಳಿತ ಪ್ರದೇಶ ಇದೆ, ಟೋಟಲ್ 76 ಆಯಿತು. 76ರಲ್ಲಿ 10 10 ಪ್ರಪೋಸಲ್ ಅನ್ನ ಇವತ್ತು ಕೇಂದ್ರ ಸರ್ಕಾರ ನೀಡ್ತದೆ. ಆ 10 ಪ್ರಪೋಸಲ್ ಅಲ್ಲಿ ಹೈಯೆಸ್ಟ್ ಸ್ಕೋರ್ ಅನ್ನು ಮಾಡಿರ್ತಕ್ಕಂಥ ಪ್ರಪೋಸಲ್ ಯಾವುದು ಅಂದ್ರೆ ನಂದು. ಹಾಗಾಗಿ ಮಾನ್ಯ ಭಾರತ ಸರ್ಕಾರ ನನಗೆ 3 ತಿಂಗಳ ಹಿಂದೆ ಫೋನ್ ಮಾಡಿ ಒಬ್ರು ಹೇಳ್ತಾರೆ, ಲೋಕೇಶ್, you are desire. ನಾನು ವಿನಂತಿ ಮಾಡ್ಕೊಳ್ಳಿಲ್ಲ, ನಾನು ಕೇಳಲಿಲ್ಲ. ಯಾಕಂದ್ರೆ ನನಗೆ ಯಾರು ಮಂಜಪ್ಪರು ಗೊತ್ತಿಲ್ಲ, ಸನ್ಮಾನ್ಯ ನಮ್ಮ ಡಿ.ಜಿ. ಶಾಂತನಗೌಡ ಹತ್ರ ಕೂಡ ಬಂದಿಲ್ಲ, ನಮ್ಮ ರುದ್ರಪ್ಪ ಲಮಾಣಿ ಸಾಹೇಬ್ರ ಹತ್ರನೂ ಕೂಡ ನಾನು ಬಂದಿಲ್ಲ, ಯಾರಂತಲೂ ಕೂಡ ವಿನಂತಿ ಮಾಡ್ಕೊಂಡಿಲ್ಲ. ಆದ್ರೆ ಇವತ್ತು ಸರ್ಕಾರ ನಾನು ಮಾಡಿರ್ತಕ್ಕಂಥ ಕಾಯಕವನ್ನ ಅದಕ್ಕೆ ಪ್ರತಿರೂಪವಾಗಿ ಕೊಟ್ಟಿದೆ. ಹಾಗಾಗಿ ಇವತ್ತು ನನಗೆ ಕರೆದು ನನ್ನ ಕ್ಷೇತ್ರದಲ್ಲಿ ನೀವು ಸನ್ಮಾನ ಮಾಡಿದಿರಿ. ನಿಮಗೆಲ್ರಿಗೂ ಕೂಡ ಅನಂತ ಅನಂತವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.